ಇವತ್ತಾನ ಏ ನಿಮ್ಮೂರ್ ಹೆಸರ ನೀನೇ ಕೆಡ್ಸಕತ್ತಿ.
ನಾವ್ ಒಬ್ಬರೇ ಕೆಡಿಸ್ರೆ ಕೆಡುದಿಲ್ಲ ಮಾಸ್ತರ್.
ನಾವೊಂದ್ ಕೇಳ್ತೀನಿ, ನಾ ಹುಟ್ಟಿ ನಲವತ್ತೈದು ವರ್ಷ ಆಯ್ತ.
ಹೌದ್.
ಕರ್ನಾಟಕದಾಗ ಹಳ್ಳಿ ಹಳ್ಳಿ ಮನೆ ಮನೆಗೆ ಹೋದ್ರು ಕೂಡ ಅರಟಾದವರು ಬ್ಯಾರೆ ಸಮಾಜದವ್ರು ಇದ್ರು ಕೂಡ ಬೆಕ್ಕಾದಲ್ಲಿ ಹೋಗ್ಲಿ ಕಲ್ಮೇಶನ ಊರು ನಿಮ್ಮದಂದ್ರೆ ಕೇಳ್ತಾರ.
ಹೌದ್.
ನಾ ಊರಿಗೆ ಏನು ಕೊಟ್ಟೀನ್ರಿ?
ಹೆಸರೇ ಕೊಟ್ಟಂಗ.
ನೀ ಹೇಳಿ ಇಪ್ಪತ್ತೈದು ವರ್ಷ ಆಯ್ತು ನಾ ದುಡ್ಯಾಕತ್ತೀನಿ, ನಾನ್ ನಿಮ್ಮ ಊರಿಗೆ ಬಂದಾಗ ನೀನು ಹುಟ್ಟಿದಿಲ್ಲೋ?
ನಾವ್ ಅದನ್ನ ಹೇಳಿದ್ವಿ.
ನಾನ್ ನಿಮ್ಮ ಊರಿಗೆ ಬಂದಾಗ ನೀ ಹುಟ್ಟಿಲ್ಲ. ನಿಮ್ಮ ಅಪ್ಪ ನಿನಗೆ ಏನು ಮಾಡ್ತಂದ್ರ ಏನ್ ಮಾಡ್ತ ಮುತ್ತಪ್ಪನ?
ಏನು ಮಾಡ್ತಿದ್ ಗೆಲೆಕೆ ತಾನು ಕೇಳ್ರ ಮುಖ್ಯ
ಅಪೇಕ್ಷೆ ಮಾಡ್ತಿದ್ದ ಕಲ್ಮೇಶ್ ಮಾಸ್ತರ ಹೆಂಗ ಡೊಳ್ಳಿನ ಪದ ಹಾಡ್ತಾನ ಅಂಶಿದ್ ಮುತ್ಯ. ನನಗೂ ಗಂಡಸು ಮಕ್ಕಳ ಕೊಟ್ಟೆ ಅಂದ್ರ ನಾನು ಒಬ್ಬ ಕಲಾವಂತನನ್ನ ಮಾಡ್ತೀನಿ ಅಂತ ಅಂಶಿದ್ ಮುತ್ಯ ಹರಕೆ ಹೊತ್ತ ಹನುಮಂತ ಮಾಸ್ತರ್ನ ನಿನ್ನ ಹಾಡ್ದಾರ ಬಂಧುಗಳೇ.
ನನ್ನ ಮಕ್ಕಳಿಗೆ ಇಲ್ಲೇ ಅದ ನಿಮ್ಮ ಅಪ್ಪನು ಕೇಳ್ರಿ ಸುಳ್ಳು ಅಂದ್ರ ಇಲ್ಲೇ ಗೊತ್ತಾ ನೋಡು ಮನಮೋಹನ್ ಸಿಂಗ್ ಇವನೇ.
ನೋಡ್ರಿ, ಅವರು ಬ್ಯಾರೆ ಸಮಾಜ ಇದ್ರು ಕೂಡ ಒಂದೇ ಮನೆ ಒಳಗೆ ಒಂದೇ ಮನೆ ಕುಟುಂಬ ಸದಸ್ಯರು ಡೊಳ್ಳಿನ ಪದ ಹಾಡವ್ರಂದ್ರ ಹಾಲು ಶಿರ್ಗುರು ಅವ್ರೆ.
ಹೌದ್, ಜಾರಕಿಹೊಳಿ ಸಾಹುಕಾರ ಇದ್ದಂಗ ಅವರು ಎಲ್ಲಾರು ಅವರೇ.
ಇರ್ಲಿ ಇರ್ಲಿ, ಯಾಕಂತ ಕೇಳಿದ್ರೆ ಅಂತ ಒಂದು ಊರವ್ರು. ನೀ ಹೇಳಿ ನಾ ಇಪ್ಪತ್ತು ವಯಸ್ಸು ವರ್ಷ ಆತ ಹಾಡಾಕತ್ತೀನಿ, ಮೂವತ್ತು ವರ್ಷ ತಿಳ್ಕೊಳ್ಳು, ನಿನ್ನದಿಂದ ನಿಮ್ಮ ಊರು ಏನು ಸುಧಾರಾಸೈತಿ ನನಗೆ ಹೇಳ.
ಸುಧರಾಶ ನಮ್ಮ ಮನೆ ಒಂದು ಸುಧರಾಶ ನೋಡಿ ನೀವು.
ಮೊನ್ನೆ ನಾನು ಅವ್ರ ಊರಿಗೆ ಹೋಗಿನ ಹಾಡಿಕೆಗೆ ಹೆಣ್ಣು ಮಕ್ಕಳು ಕೇಳಿ ನಾನು ನಿಮ್ಮ ಊರು ಎಷ್ಟು ಸುಧಾರಾಸೈತಿ ಅಂತ ಹೇಳಿ, ನಾ ಊರಾಗ ಒಂದು ಪಾಯ್ಕಾನಿಸ್ಲಿಕ್ಕೆ ಆಗಿಲ್ಲ ಅಂತ ಹೇಳ್ರ ಅವ್ರು. ಮೊದಲ ನೀ ಸ್ವಂತ ರೊಕ್ಕದಿಂದ ನಿಮ್ಮ ಊರಾಗ ಶೌಚಾಲಯ ಕಟ್ಟಿಸಿ ಮುಂದೆ ಬಂದು ನನ್ನ ಜೋಡಿ ವಾದಕ್ಕೆ ಹೌದು ಅಂಶದ ಮುತ್ತನ ಮಟ್ಟ ಮನೆ ಖರೆ ಗಂಡಸದ್ ಒಪ್ಪಗೋತದ ಬಂಧುಗಳೇ.
ಸುಧರಾಸು ಹೌದ್.
ಹಾ,
ಅಮರೇಶ್ವರ ಅಪ್ಪ ಹೇಳಿ ಹೇಳಿ ಬಿಟ್ರು ಎಲ್ಲ.
ಸಿದ್ದೇಶ್ವರಪ್ಪಾಜಿ ಅವರು ಹೇಳಿ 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 ಎಂಬತ್ತೆರಡು ವರ್ಷ ಬದುಕಿ ಬಾಳಿ ಹೋದ್ರು. ಏನ್ ತಂದ್ರಿ?
ಒಟ್ಟ ಚಳಿಸಿದಿಲ್ಲ ಒಬ್ಬ.
ಹಂಗ ದಯವಿಟ್ಟು ಸರ್,
ಎಲ್ಲ ಮಾಸ್ತರ್ ಕರ್ಕೊಂಡು ಹೋಗ್ರಿ ಅವನ.
ನೀನು ಇಪ್ಪತ್ತೈದು ವರ್ಷ ಸೇವಾ ಮಾಡಿ ನಿಮ್ಮ ಅಪ್ಪನ ಹೊಟ್ಟೆಯಲ್ಲಿ ಮೂರು ಮಂದಿ ಮಕ್ಕಳು ಖಾಸು ಒಂದೇ ತಾಯಿ ಮಕ್ಕಳಾಗಿ ಇಲ್ಲಿ ಸೇವಾ ಮಾಡಾಕತ್ತೀರಿ.
ಹೌದ್.
ನಿನಗ ಐವತ್ತು, ನಿಮ್ಮ ಅಣ್ಣಗ ಐವತ್ತು, ನಿಮಗ್ ತಮ್ಮಗ ಐವತ್ತು, ದೇಡ್ ಲಕ್ಷ ರೂಪಾಯಿ ಪಗಾರ ಐತಿ. ಅದ್ರಾಗ ಮಾತ್ರ ನೂರ ಎಂಟು ಕಾರ್ಯಕ್ರಮ ಮಾಡ್ತೀರಿ.
ಹೌದ್.
ಯಾನ್ ಊರಾಗ ಸುಧಾರಾಶರಿ ಹೇಳ್ರಿ.
ಮತ್ತೆ ಹೆಚ್ಚಾಗ್ಯದ ಹತ್ತು ಸಾವಿರ.
ನಿಮ್ಮದಿಂದ ಊರು ಸುಧಾರಿಸಂಗಿಲ್ಲ. ನೀವು ಯಾಕಂತಂದ್ರೆ ನಾ ಒಂದು ಮಾತು ಹೇಳ್ತೀನಿ, ನಮ್ಮದಿಂದ ಊರು ಸುಧಾರಿಸ್ತೈತಿ, ನಮ್ಮ ಮನೆ ಸುಧಾರಿಸ್ತೈತಿ ನೋಡಿ ಇಲ್ಲಿ.
ಹೌದು.
ಸರ್, ನಾವು ಹಾಡಿದ ರೊಕ್ಕ ಹೋದ ನಾವೇನು ಗುಡಿ ಕೊಡ್ತೀವೇನ್ರಿ? ಏನ್ ಗುಂಡಾರ ಕೊಡ್ತೀವೇನ್ರಿ?
ಎಲ್ಲಿ ಗುಡಿಗೆ? ನಿಮ್ಮ ಗುಡಿಗೆ ಸಾಕಾಗೋದಿಲ್ಲ.
ಏನ್ ಶಿಕ್ಷಣ ಸಂಸ್ಥೆ ಕೊಡ್ತೀವೇನ್ರಿ?
ಇಲ್ಲ.
ಏನ ವೃದ್ಧಾಶ್ರಮ ಕೊಡ್ತೀವೇನ್ರಿ?
ಇಲ್ಲ.
ಏನ್ ಮಠ ಕೊಡ್ತೀವೇನ್ರಿ?
ಇನ್ನ ವರ್ತನಾ ಆಶ್ರಮದಾಗ ಬಿಟ್ಟು ಬರ್ತಾರ ಅಪ್ಪುಗಳನ್ನ. ನಮ್ಮ ಜ್ವಾಕಿ ಮಾಡೋರು ಯಾರಿಲ್ಲ ಅಂತ ಹೇಳಿ.
ಏನ ಡೊಳ್ಳಿನ ಪದ ಹಾಡೋರು, ಜಗತ್ತೊಳಗ ಕಲಾ ಮಾಡೋರು ಏನ್ ಮಾಡಾಕತ್ತಾರಂತಂದ್ರ ತಾಯಿ ತಂದೆ ನೋಡುದಾಗಂಗಿಲ್ಲ ಅಂತ ಹೇಳಿ ವೃದ್ಧಾಶ್ರಮದಾಗ ಅವ್ವ ಅಪ್ಪನ ಬಿಟ್ಟು ಬರ್ಲಿಕ್ಕೆ ಹತ್ತಾರ. ಇದ ನೀವು ಕೆಲಸ ಮಾಡಿರಿ, ಇಂಥದ್ ಹೇಳಬ್ಯಾಡ್ರಿ.
ಹೌದು.
ಮತ್ತೊಂದ್ ಮಾತತಾನ, ನಾ ಹದಿನೆಂಟ ಪುರಾಣ ಉಪನಿಷತ್ತ ಎಲ್ಲಾ ಓದ್ಕೊಂಡಿನಿ.
ಹೌದು.
ನಾ ನಿನಗ ಮೊದಲ ಹೇಳೀನಿ, ನಿಮ್ಮ ಇದೇ ತಪ್ಸಿ ಸಿದ್ದನಗೌಡರು ಜೋಡಿ ಗೋಕಾಕ ತಾಲೂಕಿನಾಗ ಧರ್ಮಟ್ಟಿ ಒಳಗೆ
ನಾಲ್ಕು ಶಾಸ್ತ್ರ ಅಂದ್ರಿ ಧರ್ಮದ ನ್ಯಾಯ ಮಾಡೋರು ಪಾ ಪುಣ್ಯಾತ್ಮನ ನೀವು ಎಲ್ಲಿದ್ರಿ?
ಧರ್ಮದ ನ್ಯಾಯ ಮಾಡಿ ಟ್ರ್ಯಾಕ್ಟರ್ದಾಗ ಪುರಾಣ ಒಟ್ಟಿ ಪುರಾಣ ಓದಂಗಿಲ್ಲ, ಕೇಳಿದ ಪ್ರಶ್ನೆಗೆ ಉತ್ತರ ನೇರವಾಗಿ ಕೊಡ್ಬೇಕು.
ಹೌದು.
ಗಂಡ ಸಂದಾಗ ಗಾಳಿಗೆ ಹಾರಿ ಬಂದ ಕ್ಷೇತ್ರ ಯಾವ್ದು ಕೇಳಿದ್ರ ಅದರ ಕುರುಕ್ಷೇತ್ರ ಹೇಳಿವ್ ನಾವು.
ಹೌದು. ಅದೇ ನಿಮ್ಮ ಗುರುಗಳ ಬಂತ.
ಒಪ್ಪಿಕೊಂಡ್ರು. ಕಲ್ಮೇಶ್ವರ ಮಹಾರಾಜ್ ಕಿ ಜೈ ಅಂತ ಹೇಳಿ ಟೇದ ಜಗತ್ತಳಗ ಹೋದ ಗಂಡ ಗಬ್ರು ಅವು ಸಿದ್ದನಗೌಡ ಅಂತ ಹೇಳಿ ನಾವೇ ಎಲ್ಲಾ ಮಾಡಿ ಬಿಟ್ಟಿವಿ.
ಹೌದು.
ಪುರಾಣ ಪುಂಡ್ರ ಗೋಷ್ಠಿ ಶಾಸ್ತ್ರ ಸತ್ಯ ಗೋಷ್ಠಿ ಕಂಡಟ್ ಹೇಳ್ರು ಮಿಂಡ್ರಿ ಮಕ್ಕಳ್ರಿ ಅಂದಾರ
ಯಾರಂದ್ರೆ ಪೈ ಮಾತಾ.
ಬಬಲಾದೇವ್ರ ಅಂದಾರ.
ಹೌದು.
ನಿನ್ನ ಕೇಳ್ತೀನಿ, ಪುರಾಣದಾಗ ನೀ ಬಾಳ ಶಾನೆ ಅದಿ, ಪುರಾಣ ಕರೆಕ್ಟ್ ಅದಾವು.
ಹೌದು. ಯಾವ್ದಾನ ಹೆತ್ತವರು?
ಪರಮಾತ್ಮಗ ಐದು ಮುಖ ಅಂತ ಹೇಳಿ ಒಂದು ಬುಕ್ನ್ಯಾಗ ಐತಿ,
ಪಂಚಮುಖದ ಪರಮಾತ್ಮ ಅಂತಾರ.
ಪರಮಾತ್ಮಗ ಎಂಟು ಮುಖ ಅಂತ ಒಂದು ಬುಕ್ನ್ಯಾಗ ಐತಿ, ಪರಮಾತ್ಮಗ ಇಪ್ಪತ್ತೈದು ಮುಖ ಅಂತ ಒಂದು ಬುಕ್ನ್ಯಾಗ ಐತಿ, ದೇವಿಗೆ ತೊಂಬತ್ತೊಂಬತ್ತು ಸಾವಿರ ಕೋಟಿ ಅಂತ ಒಂದು ಬುಕ್ನ್ಯಾಗ ಐತಿ.
ಹೌದು. ಯಾವ ಪುರಾಣ ನಂಬವ್ರಿ ಸರ್?
ನೀ ಸುಮ್ ಕೇಳ. ಹಂಗ ಗಣಪತಿ ಪಾರ್ವತ ದೇವಿ ಮಣ್ಣಿನ ಬೆವರಿನಿಂದ ಮಾಡ್ಯಾಳ ಪಾರ್ವತಿ ಅಂತ ಒಂದು ಬುಕ್ನ್ಯಾಗ ಇದ್ರ, ಪಾರ್ವತ ದೇವಿ ಗರ್ಭಿಣಿಯಾಗಿ ಹಾಡದಾಳತ್ತು ಒಂದು ಬುಕ್ನ್ಯಾಗ ಐತಿ.
ಹೌದು. ಮತ್ತಂದ್ರಾಗ ಬೇರೆ ಅದ.
ಬರ್ರಿ, ಹಂದಿಗುಂದದೊಳಗೆ ತಪ್ಸಿ ಸುರೇಶ್ ಮಾರದುಡಿ ಕಾರ್ಯಕ್ರಮ ಇವರೇ ಕೊಡಿಸಿದ್ರು.
ಹೌದು.
ಯಾರ ಗುಹೆದ್ವಾರದಲ್ಲಿ ಯಾರು ಜನಿಸಿದರು? ಹೌದಿಲ್ಲ ಹಲಪನ?
ಇವ್ರೇನ್ರಿ? ಹೌದು ಹೌದು ಹೌದು
ಇವರೇ ಕೊಡಿಸಿದಾಗ ಉತ್ತರ ಕೊಟ್ಟಿವಿ, ಅದನ್ನೆಲ್ಲಾ ಬಿಟ್ಟಿವಿ. ಇವ್ ಏನತ್ತಾನ, ಏನ ನಿನಗ ನಾಲ್ಕು ವೇದ ಎಲ್ಲಾಕ ಬರಂಗಿಲ್ಲ, ಆರು ಶಾಸ್ತ್ರ ಎಲ್ಲಾಕ ಬರಂಗಿಲ್ಲ, ಹದಿನೆಂಟು ಪುರಾಣ ಎಲ್ಲಾಕ ಬರಂಗಿಲ್ಲ, ಇಪ್ಪತ್ತೊಂದು ಉಪನಿಷತ್ ಎಲ್ಲಾಕ ಬರಂಗಿಲ್ಲ, ಇಪ್ಪತ್ತೆಂಟು ಆಗಮಗಳೆಲ್ಲಕ ಬರಂಗಿಲ್ಲ.
ಹೌದು ಹೌದು ಹೌದು. ನಾವು ದೊಡ್ಡ ಹುಚ್ಚದೀವ. ಇನ್ನೊಂದ್ ಸಂದಿಗೆ ಹಿಂಗ ಮಾತಾಡಿದ್ರೆ ಕಲ್ಲು ತಗೊಂಡು ಬೆನ್ನ ಹತ್ತಿವ್ ಮತ್ತೆ.
ಹುಚ್ಚೆ ಹುಚ್ಚು ನಮ್ಮದೇನದ ಹೆಟ್ಟೆ ಬಿಡುದು ಕಲ್ಲೇ.
ಮುತ್ತಪ್ಪನ, ನೀನು ಪಕ್ಕ ಸಿದ್ದನ ಗೌರ್ಗತೆ ಶಾನ್ಯಾರ ಆಗ.
ಹೌದು, ಪಕ್ಕ ಹುಚ್ಚರೇ ಆಗ್ಬೇಕತ್ತ.
ಆ ಹದಿನೆಂಟು ಪುರಾಣ ಓದಿರ್ತಕ್ಕಂಥ ಅನುಸಿದ್ಧ ಮುತ್ತನ ಮಟ್ಟ ಮನ್ಯಾಗ ತಪ್ಸಿ ಸಿದ್ದನ ಗೌಡ ಅವನ್ ಅನ್ಬೇಕು ಶಾನ್ಯ.
ಹೌದು,
ಅವನಂಗ ಪಕ್ಕ ಶಾನ್ಯಾರ ಆಗು, ಇಲ್ಲಿಕಂದ್ರ ಪಕ್ಕ ಹುಚ್ಚರೇ ಆಗ.
ಒಂದರ ದಂಡಿ ಹಿಡಿತದ.
ನೀ ಶಾನ್ಯ ಇದ್ದೆ ಅಂದ್ರ ನಿನ್ ಕೇಳಿ ತಿಳ್ಕೊಳಕ್ ಬರ್ತೈತಿ.
ಹೌದು,
ನೀ ಹುಚ್ಚಿದ್ದೆ ಅಂದ್ರೆ ನೀನು ಸುಧಾರಾಸಕ್ ಬರ್ತೈತಿ.
ಹೇಳಿಕ್ ಬರ್ತದ ಯಾರ ಮಾತ
ನೀವು ಇಬ್ರು ಅರವತ್ತದಿರಿ
ನೋಡಿ. ಇವು ತಾಳ ಬಡಿ ಹಂಗ್ ಕುಡಿತಾವ ತಾಯಿ ತಾಯಿ ಇಂತಾವ್ ಹೆಣ್ಣು ಸದಿ ಕೊಡುವಾರ. ಕುಡಂದ ಕುಡದ ಕುಡಿದ್ರು ಅಂತಿಲ್ಲಿ ಏನ್ ಇರ್ತೈತ್ರಿ?
ನೋಡ್ರಿ. ದೇವ್ರ ಬಗ್ಗೆ ಹೇಳ್ದಿ ನಿನ್ನಂತ ಮಾತ ನಾ ಬಾಳ ಹೇಳ್ತೀನಿ.
ಟೈಮ್ ಬಾಳ ಹೊಕ್ಕದ.
ದೇವರನ್ನು ಶಿವನು ದೇವ್ರ ಸುಖದಾಗ ಯಾರಿಗಿಟ್ಟಾನು ಎಲ್ಲಾರ ಮನ್ಯಾಗ ಇಲ್ದೊಂದು ಕೊರತಿ ಮಾಡಿ ಬಿಟ್ಟಾನು.
ಹೌದಪ್ಪ, ಹೌದಾ?
ದರ್ಕಾರ ಇಲ್ದೆ ದರ್ಕಾರ ಇಲ್ದೆ ಅಧಿಕಾರ ಮಾಡ ಕುರ್ಚಿ ಕೊಟ್ಟಾನು, ಖರ್ಚು ಮಾಡಿ ಕುರ್ಚಿ ಕೆಡೋಗ ಮತ್ತೊಬ್ರಿಗೆ ಬಿಟ್ಟಾನು.
ಅಧಿಕಾರ. ಹೌದು ಹೌದು
ಬರ್ಬರ್ತಿಲ್ರಿ? ಹೆಣ್ಣು ಮಕ್ಕಳಿಗೆ ಕಣ್ಣು ಕೊಕ್ಕಂಗ ಬಣ್ಣ ನೆಟ್ಟಾನು, ಹೆಣ್ಣು ಮಕ್ಕಳಿಗೆ ಕಣ್ಣು ಕೊಕ್ಕಗ ಬಣ್ಣ ನೆಟ್ಟಾನು, ಲಪಂಗಿ ರಾಜನ ಅಂತ ಹುಡುಗರು ಬೆನ್ನಿಗೆ ಬಿಟ್ಟಾನು.
ಹೌದು. ಒಟ್ಟು ಉಪರಾಟಿ ಪುಚ್ಚ ಬೋಳ್ಸ್ಕೊಂಡು ಗಂಟೆ ಬೀಳ್ತಾವ.
ದುಡ್ಕೊಂಡ್ ತಿನ್ನು ಹೆಣ್ಮಕ್ಳು ಕುಡಕ ಗಂಡನ ಕೊಟ್ಟಾನು, ದುಡ್ಕೊಂಡ್ ತಿನ್ನು ಹೆಣ್ಮಕ್ಳು ಕುಡಕ ಗಂಡನ ಕೊಟ್ಟಾನು, ಮಾನವಂತರ ಮನ್ಯಾಗ ಮರ್ಯಾದಿಲ್ಲ ಸೊಕ್ಕಿನ ಸೊಸಿನೂ ಇಟ್ಟಾನು.
ಹೌದಾ? ಏನ್ ಮಾಡುದು? ರಗಡೆ ಐತಿ ಕರೆ ಸೊಸಿ ಸುದ್ದಿಲ್ಲ.
ಸಾವುಕಾರ ಮನ್ಯಾಗ ಕೋಟಿಗಟ್ಲೆ ನೋಟು ಒಟ್ಟಾನು.
ನೋಡಿ ದುಡ್ಡನ್ ದೀಕ್ಯಾನಗತೆ.
ಸಾವುಕಾರ ಮನ್ಯಾಗ ಕೋಟಿಗಟ್ಲೆ ನೋಟು ಒಟ್ಟಾನು, ತುಳುಕು ಮಾಡಕ ಮಗಲಾಗ ಮನ್ಯಾಗ ಹುಡುಗರು ಬಿಟ್ಟಾನು.
ಹೌದ್,
ಅರಟಾಳ ಕಲ್ಮೇಶ ನಿನ್ನಂಗ ಕಲ್ಕೊಂಡು ಬಂದ ಹಾಳಂಗಿಲ್ಲ.
ಇಲ್ಲೇ ತಯಾರ.
ನೀ ಕಲ್ಮೇಶ ಮಾಸ್ತರ್ ಪಾಕಂದ್ ಕಲ್ಮೇಶ ಮರದ ಪದ ಹೇಳಕತ್ತಿ ನೀನು.
ಹೌದ್,
ನಿನ್ನ ದಮ್ ಇತ್ತಂದ್ರೆ ಹೇಳ, ನನಗ ಸ್ವಂತ ಹೇಳ.
ಪಾಟ್ ಪಾಟ್ ಬರ್ಬೇಕು. ಮತ್ತದು ಆರು ತಿಂಗಳು ಒಂದು ಮಾತಿಲ್ಲ.
ಅರಟಾಳ ಕಲ್ಮೇಶ ಅನುಭವದಿಂದ ಕವಿಯ ಕಟ್ಟ್ಯಾನು, ಅರಟಾಳ ಕಲ್ಮೇಶ ಅನುಭವದಿಂದ ಕವಿಯ ಕಟ್ಟ್ಯಾನು.
ಕವಿ ಕಟ್ಟ್ಯಾನು.
ಅವರ ಅನ್ನ ಸಂಗಮಕ್ಕಿಂತ ಸ್ವರ ಕಲ್ಮೇಶ ಕಮ್ಮಿ ಇಟ್ಟಾನು.
ಹೌದೌದು, ಕಡಿಮೆ ಅದು ಇದ್ದಂಗ ಇದ್ದಂಗ ಹೇಳುದು. ಈ ಹಣೆ ಮೇಲೆ ನೋಡಿ ಎತ್ತ ರೀತಿ ಇರ್ತೈತಿ.
ನನಗ ದೇವರು ಏನು ಕೊಟ್ಟಾಗ ಪದ ಬರೆದು, ಕವಿ ಬರೆದು, ಜನಪದ ಬರೆದು, ಡೊಳ್ಳಿನ ಪದ ಬರೆದು, ಗೀಗಿ ಪದ ಬರೆದು, ಚೌಡಿಕಿ ಬರೆದು ಕೊಟ್ಟಾನ.
ಕಡೆ
ನಮ್ಮ ಅಣ್ಣಾಗ ಹಾಡು ಸ್ವರ ಕೊಟ್ಟ.
ಹೌದು,
ಬಂಧುಗಳೇ, ಏನು ಮಾತಾಡ್ತಿಲ್ಲ, ನಿನ್ನಂಗ ಬಹಳ ಮಾತಾಡ್ತೀನಿ ನಾನು.
ಇರ್ಲಿ.
ಮಂದಿ ಒಬ್ರು ಬಂದು ಹೇಳಿದ್ರೆ ನೂರು ರೂಪಾಯಿ ತಗೋ ಸಾಕಂದ್ರ ಅವ್ರು.
ಹೌದು,
ಅಬ್ರು ಬತ್ತ ನಿನಗಬ್ರು
ಗಬ್ರು ಸಂತ್ಯ ನಿನಗ, ಅವ್ರಿಗಲ್ಲ.
ಆ? ನೀ ಹದಿನೆಂಟು ಪುರಾಣದಾಗ ಬಾಳ ಶಾನೆ ಅದಿ, ಹಾಲ್ ಮತ್ತಾಗ ಶಾನೆ ಅದಿ, ಜನರಲ್ದಾಗ ಶಾನೆ ಅದಿ. ನಾ ನಿನ್ನಟ್ಟು ಓದ್ಕೊಂಡವಲ್ಲ, ಏನ್ ನಮಗ್ ಗಂಟು ಹೋಗಂಗಿಲ್ಲ.
ಹೌದು.
ಜನರಿಗೆ ಕಲ್ಮೇಶಿ ಮಾತ್ರ ಹೆಂಗದು ಗೊತ್ತೈತಿ. ನಿನಗೊಂದು ಸಣ್ಣ ಪ್ರಶ್ನೆ ಕೇಳ್ತೀನಿ, ಆ ಉತ್ತರ ಹೊಡೆದಂದ್ರೆ ನೀ ಎಲ್ಲಾದ್ರಾಗ ಪಾಸ್ ಅಂದಾಗ.
ನಾ ಕೇಳ್ತೇನೆ ಮೊದಲು ಒಂದು ಅವ್ರಿಗೆ.
ಮುತ್ತಪ್ಪನ ನೀನೇ ಕೇಳ. ಇಬ್ರು ಕನ್ನಡ ಶಾಲಿ ಮಾಸ್ತರ್ ಅದಾರ, ಇಂಗ್ಲಿಷ್, ಹಿಂದಿ, ಉರ್ದು, ಸಂಸ್ಕೃತ, ಮಲಯಾಳಂ ಎಲ್ಲಾ ಭಾಷೆದಾಗ ಬರೀತಾರ, ಓದ್ತಾರ.
ನಂದು ಒಂದು ಬರ್ಲಿ, ನಾ ಕೇಳ್ತೇನೆ ಅವ್ರಿಗೆ.
ನೀ ಅಲ್ಲಿ ನಿಮ್ಮ ಅಪ್ಪ ಬರೆದ ಮಗನ ಸರಿಕ್ ಬರೀತಾರ ಅವ್ರ.
ಬರೀಪ್ಪ.
ಏನ?
ಮತ್ತೆ ಬರೀಪ್ಪ. ಮಾಸ್ತರ್ಗಳಿದ್ರೆ ನೀರೇ ಬರೀ, ನೀರೇ ಬರೀ. ಕಡೆಗೆ ಮುತ್ತೆ ನಾನು ನೀನು ಕೂಡಿ ಬರ್ರಿನು. ಬರ್ತೀರಿ? ಎಲ್ಲರಿಗೂ ಎಲ್ಲಾನು ಬರಂಗಿಲ್ಲ ಸರ್.
ನಿನಗೆ ಏನು ಕೇಳಿದ್ರೆ ಮೂರು ಮಂದಿ ಪಿ ಎಸ್ ಐ ಒಳಗೆ ಒಂದೇ ಟೋಪಿಗೆ.
ಹೌದ್ ಹೌದ್.
ಮೂರು ಮಂದಿ ಪಿ ಎಸ್ ಐ ಒಳಗೆ ಟೋಪಿಗೆ.
ಒಂದೇ ಹೌದ್.
ಇದು ಜನರಲ್ದಾಗ.
ಹೌದ್.
ನೋಡೋಣ, ನೀನು ಕುಬಿ ಅಂತಂದ್ರೆ ನೀ ಅಮಸಿದ್ದ ಮುತ್ತನ ಮಟ್ಟ ಮನೆ ಒಳಗೆ ಬಹಳ ಓದ್ಕೊಂಡವ, ಬಹಳ ತಿಳ್ಕೊಂಡವ, ದೊಡ್ಡ ಶಾನೆ ಸಿದ್ದನಗೌಡನ ಶಿಷ್ಯಮಗ ಖರೆ ಇತ್ತಂದ್ರೆ ಈ ಉತ್ತರ ಕೊಟ್ಟಂದ್ರ ಹೌದು ಸಿದ್ದನ ಶಿಷ್ಯಮಗ ದುಬದಾಗ ನಾನು ತಪ್ಪಿಸ್ತಾರೆ ಬಂಧುಗಳೇ.
ಬಹಳ ಸೇನೆ. ಹೌದ್. ಏನ್ ಕೇಳ್ರಿ ಅವ್ರಿಗೆ?
ಆ
ಏನ್ ಕೇಳ್ರಿ?
ಮೂರು ಮಂದಿ ಪಿ ಎಸ್ ಐ ಒಳಗೆ ಒಂದೇ ಟೋಪಿಗೆ ಹಾಕ್ಯಾರ.
ಹರ ತುಕಡ ತುಕಡ ಮಾಡ್ಯಾಕಾರ ಹೆಂಗ್ರಿ?
ಅದ್ರ ಉತ್ತರ ಹೇಳ್ತಾರ.
ಹೇಳ್ತಾರಪ್ಪ.
ಇನ್ನ ನಾ ಶರಣರ ಬಗ್ಗೆ ಹಾಡೇನಿ.
ಹೌದ್.
ನಾ ಒಳಗ ಚುಚ್ಚು ನೋಡಿ ಇವ್ರ. ಮಾನ್ಯ ಕೊರೋನಾದಾಗ ಒಂದ್ ಇಂಜೆಕ್ಷನ್ ಉಳಿದಿತ್ತು, ಸುದ್ದ ಮಾಡಿದೇವ.
ಇರ್ಲಿ.
ಇರ್ಲಿ. ಯಾಕಂದ್ರೆ ಶರಣರ ಒಳಗಿನ ಇತಿಹಾಸ ನಾವು ಪದ ಮಾಡಿ ಹಾಡಿವಿ.
ಹೇಳು ಬಾಬಾ.
ಇನ್ನು ಮುಂದೆ ಕೂಡ ಶರಣರ ಬಗ್ಗೆ ಚಾಲ ಹಾಡ್ತೀವಿ. ಸ್ವಲ್ಪ ಮಾರ್ಗ ಹಾಡಿದ ತಕ್ಷಣವೇ ಏನೇನು ವಿಷಯ ಮಾತಾಡೋದನ್ನ ನಾಲ್ಕು ಮಾತಿನಾಗ ಹೇಳಿ ಚಾಲಕ್ ಬಂದ್ ಬರ್.
ಹೌದ್, ಮಾರ್ಗ.